ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜನ್ಮ ದುಃಖಂ ಜರಾ ದುಃಖಂ ಜಾಯಾ ದುಃಖಂ ಪುನಃ ಪುನಃ ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗೃತ ಜಾಗೃತ ಅಂಥೇಳಿ ಆದಿಗುರು ಶಂಕರ ಭಗವತ್ಪಾದರು ನಮ್ಮೆಲ್ಲರಿಗೂ ಸಹಿತ ಎಚ್ಚರಿಕೆಯನ್ನು ಕೊಡ್ತಾರೆ ನೋಡ್ರಿ. ಎಲೇ ಮನುಷ್ಯನೇ, ಹುಟ್ಟುವುದು ಒಂದು ದುಃಖ, ಮುಪ್ಪಾವಸ್ಥೆಯನ್ನು ಅನುಭವಿಸುವುದು ಒಂದು ದುಃಖ, ಹೆಂಡತಿಯೂ ಒಂದು ದುಃಖ, ಮರಣವೂ ಒಂದು ದುಃಖ. ಈ ಸಂಸಾರನ ದುಃಖದಿಂದ ತುಂಬೈತಪ್ಪ, ಎಚ್ಚರ ಎಚ್ಚರ ಅಂಥೇಳಿ ಭಾಳ ಸುಂದರವಾಗಿ ನಮ್ಮನ್ನು ಜಾಗೃತರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಸ್ಪಷ್ಟವಾಗಿ ಹೇಳಿಬಿಟ್ಟಾರ, ಭೂಮಿ ಮೇಲೆ ಹುಟ್ಟಿ ಬಂದಿಪ್ಪ ಅಂದ್ರೆ ದುಃಖವನ್ನು ಅನುಭವಿಸಾಕ ಹುಟ್ಟಿ ಬಂದೀನಿ ಇಷ್ಟ. ನೀ ಏನು ತಿಳ್ಕೊಂಡಿಯಲ್ಲ, ನಾ ಒಳ್ಳೆ ಶ್ರೀಮಂತರ ಮನೆಯೊಳಗೆ ಹುಟ್ಟಿದ್ದೇನೆ ಅಂಥೇಳಿ, ಅದು ಹುಟ್ಟು ದುಃಖದಿಂದ ತುಂಬೈತಪ್ಪ. ಒಂದಿಲ್ಲ ಒಂದು ದಿವಸ ಮುಪ್ಪಾವಸ್ಥೆ ಬರ್ತೈತಿ. ಸಾವಿನ ಒಂದು ಕಹಿ ಅನುಭವವನ್ನು ನೀ ಅನುಭವಿಸ್ಬೇಕಾಕತಿ. ಹೆಂಡತಿ ಮಕ್ಕಳು ಅಂಥೇಳಿ ಭಾಳ ಪ್ರೀತಿ ಅದಿ, ಆದ್ರೆ ನಿಜವಾಗಿ ನೋಡಿದ್ರೆ ದುಃಖಮಯವಾಗೈತಿಪ್ಪ. ಎಷ್ಟು ದಿವಸ ಅಂತ ಈ ಸಂಸಾರ ಸಾಗರದೊಳಗೆ ಬಿದ್ದು ಹೊಳ್ಳಾಡವ, ಬರೇ ದುಃಖ ದುಃಖ ದುಃಖ. ಅದಕ್ಕಾಗಿ ನೀ ಏನು ಮಾಡು ಅಂದ್ರೆ ಜಾಗೃತನಾಗಪ್ಪ. ಈ ಒಂದು ಸಂಸಾರದೊಳಗೆ ಇದ್ದಾಗನ ಯಾವಾಗಲೂ ಮತ್ತು ಹೊಳ್ಳೆ ಈ ಸಂಸಾರ ಸಾಗರದೊಳಗೆ ಬಿದ್ದಿರಬಾರ್ದು, ಹಂಗೆ ವ್ಯವಸ್ಥೆ ಮಾಡ್ಕೋ. ಸದ್ಗುರುನಾಥ ಏನು ಮಾಡಿದನಪ್ಪ ಅಂದ್ರೆ ಬರೀ ಅದನ್ನು ಬೋಧನೆ ಮಾಡಿದ. ಸಿದ್ಧಾರೂಢರನ್ನು ಸಾಕ್ಷಾತ್ ಪರಮೇಶ್ವರ ಅಂತ ಕರೆದರು. ಸಿದ್ಧಾರೂಢರು ಕರುಣೆಯ ಸಾಗರರಾಗಿದ್ದರು, ಕರುಣಾಮಯಿ ಸದ್ಗುರು.
ನಿಜಗುಣ ಶಿವಯೋಗಿಗಳ ಹೇಳಿದಾರಲ್ಲ, ಕರುಣಾರಸದ ಕೋಡಿ ಹರಿವ ಕಟಾಕ್ಷದ ಪರತತ್ವ ಬೋಧಿಪುವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂತ ಹೇಳಿದಂಗೆ ನೋಡ್ರಿ ಈ ಸಿದ್ಧಾರೂಢ ಅಪ್ಪನ ಒಂದು ದಿವ್ಯವಾದಂಥ ರೂಪವನ್ನು. ಅದೆಷ್ಟು ಪುಣ್ಯಮಯವಾದಂತಹ ಶರೀರ, ಅದೆಷ್ಟು ಕರುಣೆ ತುಂಬಿದ ಕಣ್ಣುಗಳು, ಕರುಣೆಯ ರಸ ಹರಿಯುವಂಥ ಕೋಡಿ. ಕೋಡಿ ಅಂದ್ರೆ ಬತ್ತುದೇ ಇಲ್ರ, ಅದು ಯಾವಾಗಲೂ ನಿರಂತರವಾಗಿ ಹರ್ಕೋತ ಇರೋದನ್ನು ಕೋಡಿ ಅಂತ ಕರೀತಾರೆ. ಕರುಣಾರಸದ ಕೋಡಿ ಹರಿವ ಕಟಾಕ್ಷ. ಆ ಸದ್ಗುರುನಾಥ ಪರತತ್ವವನ್ನು ಬೋಧಿಸಿದ. ನೀ ಅಪೇಕ್ಷೆ ಪಡುವಂತಹ ಸುಖ ನಿನಗೆ ಎದರಿಂದ ಪ್ರಾಪ್ತವಾಗತೈತಿ? ನಿಜವಾದಂತಹ ಸುಖ ಯಾವುದು? ನಿನ್ನ ಜನ್ಮವನ್ನು ಸಫಲ ಮಾಡಿಕೊಳ್ಳೋದು ಹೆಂಗಂತ ಹೇಳಿಕಾರ ಹೆಜ್ಜೆ ಹೆಜ್ಜೆಗೂ ಉಪದೇಶವನ್ನು ಮಾಡಿದ. ಅದಕ್ಕೆ ಪರತತ್ವ ಬೋಧಿಪುವ ಆಲಾಪ. ಎಷ್ಟೊಂದು ತಪಸ್ಸನ್ನು ಮಾಡಿದಂತಹ ಶರೀರ, ಎಷ್ಟೊಂದು ದುಃಖವನ್ನು ನಕ್ಕೊಂತ ಸಹಿಸಿದಂತಹ ಶರೀರ, ಪುಣ್ಯಮಯವಾದ ಶರೀರ. ಈ ಶರೀರವನ್ನು ಉಪಯೋಗಿಸಿಕೊಂಡು ಒಳಗಿದ್ದಂತಹ ಪರಮಾತ್ಮ ಜಗತ್ತಿಗೆ ಪ್ರಕಾಶಮಾನವಾಗಿ ಬೆಳಗಿದ. ಅದಕ್ಕಾಗಿ ಒಂದು ಮಾತು ಹೇಳ್ತೀನಿ, ಏನಂದ್ರೆ ಶರೀರ ನಶ್ವರ ಐತಿ ಖರೆ, ಆದ್ರೆ ಅದನ್ನು ಅಲ್ಲಗಳಿಬ್ಯಾಡ್ರಿ, ಅದನ್ನು ತಿರಸ್ಕಾರ ಮಾಡಬೇಡ್ರಿ. ಅದರ ಒಂದು ಸಹಾಯದಿಂದ ಪರಮಾತ್ಮನಾಗಕ್ಕೆ ಬರ್ತೈತಿ. ಅದಕ್ಕಾಗಿ ನಮ್ಮ ಮೋಕ್ಷಕ್ಕೆ ಶರೀರ ಬಹಳ ಮುಖ್ಯವಾದಂಥ ಶ್ರೇಷ್ಠವಾದ ಕೊಡುಗೆಯನ್ನು ಕೊಡ್ತೈತಿ. ಅದಕ್ಕೆ ಶರೀರವನ್ನು ಮೊದಲು ಗೌರವಿಸೋದು ಕಲ್ಕೊಳ್ಳೋಣ. ಆ ನಶ್ವರವಾದಂತಹ ಶರೀರದೊಳಗೆ ಇದ್ದನ ಶಾಶ್ವತವಾದಂಥ ನಿಲುವನ್ನು ಕಾಣೋದು. ಸಿದ್ಧಾರೂಢಪ್ಪವರು ಎಲ್ಲಿ ಹುಟ್ಟಿದ್ರು, ಹೆಂಗೆ ಬೆಳೆದ್ರು, ಎಲ್ಲೆಲ್ಲಿ ಸಂಚಾರ ಮಾಡಿದರು, ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ನಾವು ಎಲ್ಲಿ ಹುಟ್ಟಿದ್ವೋ, ಏನು ಮಾಡಿದ್ವೋ, ಎಲ್ಲೆಲ್ಲೋ ನೆಲೆಸಿದ್ದೀವಿ. ಆದರೆ ಈ ಸಿದ್ಧಾರೂಢ ಮೂರ್ತಿಯನ್ನು ನೋಡಿದ ಕೂಡಲೇ ಎಷ್ಟೊಂದು ಆನಂದ ಆಗಕತ್ತೈತಿ.
ಅಂದಮೇಲೆ ತಿಳ್ಕೋಬೇಕು ಏನಂದ್ರೆ, ಈ ಸದ್ಗುರುವಿಗೆ ನಮಗೆ ಏನೋ ಒಂದು ನಂಟೈತಿ, ಸಂಬಂಧ ಐತಿ. ತಿಳಿದೋ ತಿಳಿಲಾರ್ದನೋ ಹೋದ ಜನ್ಮದೊಳಗೆ ಈ ಸದ್ಗುರುನಾಥನ ಸಂಪರ್ಕಕ್ಕೆ ನಾವು ಬಂದು ಹೋಗಿದ್ದೇವೆ. ಅದಕ್ಕೆ ಇವತ್ತು ಈ ಸದ್ಗುರುವಿನ ಮೇಲೆ ಇಷ್ಟೊಂದು ನಿಕಟವಾದಂಥ ಪ್ರೇಮ ನಮ್ಮೆಲ್ಲರಿಗೂ ಸಹಿತ ಕುಂತೈತಿ. ಈ ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಯಾವ ಆಸೆನೂ ಉಳಿದಿಲ್ರಿ, ಹೋಗಿಬಿಡ್ತೈತಿ. ಮನುಷ್ಯನೊಳಗೆ ಅನಿಸ್ತಿರ್ತೈತಿ ಏನಂದ್ರೆ, ನಮ್ಮ ದುಃಖಕ್ಕೆ ಪರಿಹಾರವನ್ನು ಕೊಡಪ್ಪ, ನಮ್ಮ ಕಷ್ಟಗಳನ್ನು ದೂರ ಮಾಡಪ್ಪ ಅಂಥೇಳಿ ಸಿದ್ಧಾರೂಢಪ್ಪನ ಬೇಡಿಕೊಳ್ಳೋಣ ಅಂಥೇಳಿ. ಆದರೆ ಈ ತಪೋಮಯವಾದಂಥ ದಿವ್ಯ ಮೂರ್ತಿಯನ್ನು ನೋಡಿದ ಕೂಡಲೇ ಏನೂ ಬೇಡಿಕೊಳ್ಳೋದು ಬೇಡಪ್ಪ, ನಮ್ಮ ಪ್ರಾರಬ್ಧದೊಳಗೆ ಏನೈತೋ ಅದು ಬರಲಿ. ಸದ್ಗುರುನಾಥ, ನಿನ್ನ ಕರುಣೆಯ ಸಾಗರದೊಳಗಿಂದ ಒಂದು ಹನಿ ನನಗೆ ಸಿಗಲಿ, ಇಷ್ಟ. ಕರುಣಾರಸದ ಕೋಡಿ ನಿನ್ನ ಕಣ್ಣುಗಳಿಂದ ಏನು ಹಾಯಕತ್ತೈತಿ, ಅದು ಒಂದು ನಮಗೆ ಸಿಕ್ಕರೆ ಸಾಕಪ್ಪ ಸದ್ಗುರುನಾಥ. ಇದಕ್ಕೆ ಋಣಾನುಬಂಧ ಅಂತ ಕರೆಯೋದ್ರಿ. ಋಣಾನುಬಂಧ ಇದ್ದಿದ್ದಕ್ಕನ ಈ ಸದ್ಗುರುವಿನ ಮೇಲೆ ಇಷ್ಟೊಂದು ಪ್ರೀತಿ, ಪ್ರೇಮ, ಭಕ್ತಿ ನಮ್ಮೆಲ್ಲರಿಗೂ ಸಹಿತ ತುಂಬೈತಿ. ಇಷ್ಟು ಮಾತ್ರ ತಿಳ್ಕೊಳ್ಳೋದು ಏನಂತಂದ್ರೆ, ಈ ದಿವ್ಯ ಮೂರ್ತಿಯನ್ನು ನೋಡಿ ಎಷ್ಟು ಜನ ಆನಂದ ಪಟ್ವಿ, ನಮ್ಮೆಲ್ಲರ ಮೇಲೂ ಸಹಿತ ಆ ಸದ್ಗುರುನಾಥನ ಕರುಣೆ ಅನ್ನೋದು ಐತಿ. ಇಷ್ಟು ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಳ್ಳೋದು. ಮತ್ತು ದುಃಖದಿಂದ ಕೂಡಿರುವಂಥ ಈ ಸಂಸಾರದಿಂದ ಪಾರಾಗಿಬಿಡೋದು. ಯಾವುದೋ ಒಂದು ಮಾಡಿದ ಕರ್ಮಕ್ಕಾಗಿಯೇ ನಾವು ಈ ದುಃಖವನ್ನು ಅನುಭವಿಸಕತ್ತೇವೆ. ಹೊಳ್ಳಿ ಮತ್ತು ಅಂಥ ದುಃಖವನ್ನು ಅನುಭವಿಸುವಂಥ ಕರ್ಮವನ್ನು ನಮ್ಮಿಂದ ಮಾಡಿಸ್ಬೇಡಪ್ಪ ಸದ್ಗುರುನಾಥ. ಇಷ್ಟ ಆ ಸಿದ್ಧಾರೂಢಪ್ಪನಂತೇಕ ಬೇಡಿಕೊಳ್ಳೋದು. ಮೋಕ್ಷ ಮೆರೆಯುವುದು ನಿನ್ನ ಕರುಣದಲ್ಲಿ, ದಕ್ಷ ರಾಕ್ಷಸರೆಲ್ಲ ಓಡುವರು ನಿನ್ನ ಭಯದಲ್ಲಿ, ರಕ್ಷಿಸುವ ನೀನೊಬ್ಬನೇ ತ್ರಿಭುವನ ಸಾಕ್ಷಿ, ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂಥೇಳಿ ಸಿದ್ಧಾರೂಢರನ್ನು ಅದೆಷ್ಟು ಸುಂದರವಾಗಿ ಸ್ತುತಿಗೈದರಂತ.
ಯಪ್ಪ, ಮೋಕ್ಷ ಅನ್ನೋದು ನಿನ್ನ ಕರುಣೆಯಿಂದ ಮೆರಿತೈತಿ. ಯಪ್ಪ, ದಕ್ಷ ರಾಕ್ಷಸರು ಬರೀ ನಿನ್ನ ಸ್ಮರಣೆಯನ್ನು ಮಾಡಿದರೆ ಓಡಿ ಹೋಗ್ತಾರೆ. ಯಪ್ಪ, ನಿನ್ನ ಕರುಣಾದೃಷ್ಟಿ ನನ್ನ ಮೇಲೆ ಇರಲಿ ಅಂತ ಹೇಳ್ಕಾರ ಅಂತಃಕರಣಯುಕ್ತವಾದಂಥ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು ಈ ಕರುಣಾಸಾಗರನಂತಿಕ. ಕರುಣೆಯ ಸಾಗರ, ಸಾಗರದೊಳಗೆ ಇಷ್ಟ ನೀರೈತೆ ಅಂತೇಳಿ ಹೆಂಗೆ ಅಳತಿ ಮಾಡಿ ಹೇಳಕ್ಕೆ ಬರೋದಿಲ್ಲೋ ಹಂಗೆ ಈ ಸದ್ಗುರುನಾಥನಲ್ಲಿ ಇಷ್ಟ ಕರುಣೆ ಐತೆ ಅಂಥೇಳಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಅನುಭವಿಸೋದ್ರಿ. ನಾ ಅನುಭವಿಸಿದನ, ಅದಕ್ಕೆ ನಾ ಹೇಳ್ತಿರ್ತೇನೆ. ನಾ ಏನು ಅನುಭವಿಸಿದನೋ ಅದನ್ನು ಇಷ್ಟು ದಿವಸ ಹದಿನೈದು ಎಷ್ಟೋ ದಿವಸ ಆಯಿತು, ಕನಿಷ್ಠ ಹನ್ನೊಂದು ನೂರು ಇಂತಹ ಪ್ರವಚನಗಳನ್ನು ಮಾಡುವ ಭಾಗ್ಯವನ್ನು ಸದ್ಗುರುನಾಥ ನನಗೆ ಅನುಗ್ರಹಿಸಿದ. ಪ್ರತಿ ಒಂದರೊಳಗೂ ಸಹಿತ ನನ್ನ ಅನುಭವಕ್ಕೆ ಬಂದಿದ್ದನ್ನು ಅನುಭವಿಸನ ಹೇಳಿದನ ಹೊರತಾಗಿ ಬೇರೆ ಯಾವ ಉದ್ದೇಶದಿಂದನೂ ಹೇಳಿಲ್ಲ. ನಿಜವಾಗಿಯೂ ಸಹಿತ ಈ ನಮ್ಮಪ್ಪ ಕರುಣೆಯ ಸಾಗರ, ಈ ನಮ್ಮಪ್ಪ ದಯಾಮೂರ್ತಿ. ಈ ನಮ್ಮಪ್ಪನ ಮೇಲೆ ನಿಜವಾದ ನಂಬಿಕೆಯನ್ನು ನೀವು ಇಡ್ರಿ, ಎಲ್ಲರೂ ಉದ್ಧಾರ ಆಗಿ ಹೋಗೋಣ ಅನ್ನೋದನ್ನು ನನ್ನ ಇಚ್ಛ. ಶರೀರ ಪ್ರಾರಬ್ಧ ಅನುಭವಿಸಲಿ, ಈ ಶರೀರವನ್ನು ಆಧಾರವಾಗಿಟ್ಕೊಂಡು ಈ ನಮ್ಮಪ್ಪನ ನೆನೆಸಿ ನಾವು ಉದ್ಧಾರ ಆಗಿ ಹೋಗೋಣ ಇಷ್ಟ. ಎಷ್ಟೊಂದು ಕರುಣೆ ಅನ್ನೋದು ಈ ಸಿದ್ಧಾರೂಢಪ್ಪನ ಹಂತಕ್ಕೆ ಇತ್ತು ಅಂಥೇಳಿ ಅದು ಎಷ್ಟು ಹೇಳಿದರೂ ಸಹಿತ ತೀರೋದನ ಇಲ್ಲ. ಒಬ್ಬಾಕಿ ಬಡವಿ ಹೆಣ್ಮಗಳು ಹೇಳಿದ್ದೀನಿ ನಿಮಗೆ ನಾ ಭಾಳ ಸರಿ, ಬಡತನ ಇತ್ತು, ಆದ್ರೆ ಸಿದ್ಧಾರೂಢಪ್ಪನ ಮುಂದೆ ಒಂದು ದಿವಸ ಸಹಿತ ತನ್ನ ಬಡತನದ ಬಗ್ಗೆ ಹೇಳಿರ್ಕಿಲ್ಲಕ್ಕಿ. ಮನೆಯಾಗಿನ ಕೆಲಸ ಮುಗೀತಪ್ಪ ಅಂದ್ರೆ ಮಧ್ಯಾಹ್ನ ದಿನ ಒಂದೆರಡು ಮೂರು ತಾಸು ಬಂದು ಮಠದೊಳಗೆ ಏನು ಸೇವಾ ಆಯಿತು ಅದನ್ನು ಭಕ್ತಿಯಿಂದ ಸೇವಾ ಮಾಡಿ ಹೋಗುತ್ತಿದ್ಲು. ನಾಲ್ಕು ಜನ ಗಂಡ ಮಕ್ಕಳಿದ್ದರು. ಸಣ್ಣ ಮಗ್ಗ ಟೈಫಾಯ್ಡ್ ಜ್ವರ ಬಂದಿದ್ದು ರೀ.
ಆವಾಗಿನ ಕಾಲಕ್ಕೆ ಇದೆಲ್ಲ ಬೆಳವಲ ನಾಡಂತಿದ್ರಿ ಹುಬ್ಬಳ್ಳಿ ಕಡೆಯೆಲ್ಲ. ಜೋಳದ ನುಚ್ಚ ಹೆಚ್ಚಾಗಿ ಇಂಥದನ್ನು ಊಟ ಮಾಡ್ತಿದ್ರು. ಅಕ್ಕಿಯನ್ನು ವಿಶೇಷ ಹಬ್ಬ ಹರಿದಿನದೊಳಗೆ ಮಾತ್ರ ಮಾಡಿ ಉಣ್ತಿದ್ರು. ಆ ಹುಡುಗ, ಸಣ್ಣ ಹುಡುಗ ಟೈಫಾಯ್ಡ್ ಜ್ವರ ಬಂದು ಸ್ವಲ್ಪ ಆರಾಮಾಗಿತ್ತು. ಅಕ್ಕಿ ಅನ್ನ ಉಣ್ಣುವಂಗೆ ಮನಸ್ಸು ಬಂದಿತ್ತು. ತಾಯಿಗೆ ಹೇಳ್ತೈತಿ ಮಗ, ಇವತ್ತೊಂದಿಷ್ಟ ಅಕ್ಕಿ ಅನ್ನ ಮಾಡಿ ನನಗೆ ಉಣಿಸು ಅಂಥೇಳಿ. ಮನೆಯೊಳಗೆ ಡಬ್ಬಿಯೆಲ್ಲ ಕಿತ್ತು ಹಾಕ್ತಾಳ, ಒಂದು ಮುಟ್ಟಿಗೆ ಅಕ್ಕಿ ಸಿಗಲಿಲ್ಲ. ಎಂಥ ಬಡತನ, ಯಾರನ್ನೂ ಬಿಟ್ಟಿಲ್ಲರಿ. ಎಷ್ಟು ಕಷ್ಟ ಅನ್ನೋದು ಜೀವನದೊಳಗೆ ಐತೆ ಅಂತ. ಅದಕ್ಕೆ ದುಃಖ ಸಾಗರ ಅಂಥೇಳಿ ಈ ಸಂಸಾರವನ್ನು ಕರೆದ್ರು. ತಾಯಿ ಮನುಷ್ಯಗೆ ಏನಾಗಿರಬಹುದಂತ, ಆರಾಮಿಲ್ಲದ ಮಗ ಒಂದು ತುತ್ತ ಅನ್ನ ಉಣ್ತೇನಂದ್ರೆ ಮಾಡಿ ನೀಡಾಕ ಮನ್ಯಾಗ ಒಂದು ಮುಟ್ಟಿಗೆ ಅಕ್ಕಿಲ್ಲ. ಅಷ್ಟು ದುಃಖ ಐತಿ, ಅಷ್ಟು ಚಿಂತೆ ಹತ್ತೈತಿ. ಆದ್ರೂ ಸಹಿತ ಮನಸ್ಸಿನೊಳಗೆ ಸಿದ್ಧಾರೂಢರ ನೆನೆಸ್ತಾಳೆ, ಯಪ್ಪ ಇದು ನಿನ್ನ ಕರುಣೆ, ನಿನ್ನನ್ನು ಬಿಟ್ಟರೆ ನನಗೇನಿಲ್ಲಪ್ಪ ಅಂಥೇಳಿ ಅಂಥ ಮಗನ ಮತ್ತೆ ಮನೆಯಾಗ ಮಲಗಿಸಿ ಮಠಕ್ಕೆ ಮತ್ತೆ ಸೇವಾ ಮಾಡಕ್ಕೆ ಬಂದಾಳೆ. ಇದಕ್ಕಂತಾರೆ ನಿಜವಾದ ಭಕ್ತಿ. ಎಂಥ ಪ್ರಸಂಗ ಬಂದರೂ ಸಹಿತ ಅವನ ಮೇಲೆ ಇಟ್ಟಂಥ ಭಕ್ತಿ ಒಂದಿಷ್ಟೂ ಕಡಿಮೆ ಆಗಿರಬಾರ್ದು ನೋಡ್ರಿ. ಆವಾಗ ಒಳಗೆ ದುಃಖ ಐತಿ. ಸಿದ್ಧಾರೂಢರ ಹಂತಕ್ಕೆ ಬಂದ್ಲು, ನಮಸ್ಕಾರ ಮಾಡಿದ್ಲು. ಸಿದ್ಧಾರೂಢರು ಎಂಥ ಕರುಣಾಮಯಿಗಳಿದ್ರಂದ್ರೆ ಆ ತಾಯಿ ಮುಖವನ್ನು ನೋಡಿ ಮನಸ್ಸಿನೊಳಗನ ಅವರೂ ಸಹಿತ ಹಳಳೆ ಮಾಡ್ಕೊಂಡಿದ್ರು, ಎಂಥ ಪ್ರಾರಬ್ಧಪ ಅಂಥೇಳಿ ಕರ್. ತ್ರಿಕಾಲ ಜ್ಞಾನಿಗಳು ಸಿದ್ಧಾರೂಢರು. ಅವತ್ತು ಎಷ್ಟೋ ಮಂದಿ ಹೆಣ್ಮಕ್ಳು ಸೇವಾ ಮಾಡತ್ತಿದ್ರು. ಏನಂದ್ರೆ ಆಂಧ್ರ ಪ್ರದೇಶದಿಂದ ಎರಡು ಸಾವಿರ ಚೀಲ ಸಣ್ಣಕ್ಕಿ ಬಂದಿತ್ತಂತ, ಎಷ್ಟಾದಷ್ಟು ಒಂದು ಅರ್ಧ ಚೀಲ ಒಂದು ಚೀಲ ಹಸನು ಮಾಡಿರಿ ಅಂಥೇಳಿ ಇಟ್ಟಿದ್ರು. ನೂರಾರು ಜನ ಹೆಣ್ಮಕ್ಳು ಅಕ್ಕಿ ಹಸನು ಮಾಡುವಾಗ ಈಕಿ ಒಬ್ಬಾಕಿ ಅಕ್ಕಿ ಹಸನು ಮಾಡಕ್ಕೆ ಕುಂತಾಳ. ಆವಾಗ ಎಷ್ಟು ಆ ತಾಯಿ ಕಳ್ಳು ಹೆಂಗಾಗಿರಬಹುದಂತ.
ಮನಸ್ಸಿನೊಳಗಂತಾಳ, ಎಂಥ ಪ್ರಾರಬ್ಧಪ್ಪ ನಂದು, ಸಣ್ಣ ಮಗ ಮನೆಯೊಳಗೆ ಜ್ವರ ಬಂದು ಮಲ್ಕೊಂಡೈತಿ, ಅಕ್ಕಿ ಅನ್ನ ಮಾಡಿ ನೀಡಬೇಕಂದ್ರೆ ಒಂದು ಮುಟ್ಟಿಗೆ ಅಕ್ಕಿಲ್ಲ, ನಮ್ಮಪ್ಪನ ಹಂತೆ ಸೇವಾ ಮಾಡಕ್ಕೆ ಬಂದೇನಿ, ಅಕ್ಕಿ ರಾಶಿ ಬಿದ್ದೈತಿ, ಅಕ್ಕಿ ಹಸನು ಮಾಡಕತ್ತೀನಿ. ಯಾವ ತಾಯಿಗಿನೂ ಸದ್ಗುರುನಾಥ ಇಂತಹ ಪ್ರಸಂಗವನ್ನು ತರಬೇಡ ಅಂತ ದುಃಖ ಪಡ್ತಾಳೆ. ತಾಯಿ ಮನಸ್ಸು ಕೇಳಲಿಲ್ಲ, ಒಳಗೆ ಹೇಳ್ತು, ಒಂದು ಮುಟ್ಟಿಗೆ ಅಕ್ಕಿ ನಿನ್ನ ಉಡಿ ಒಳಗೆ ಕಟ್ಕೊಂಬಿಡು, ಮನೆಗೆ ಹೋಗಿ ನಿನ್ನ ಮಗ್ಗ ಅಡುಗೆ ಮಾಡಿ ಉಣಸು ಅಂತ ಹೇಳ್ಕಾರ. ಕುಪುತ್ರೋ ಭವತಿ ಕುಮಾತಾನ ಭವತಿ ಅಂತ ಹೇಳಿದಾರ. ಕೆಟ್ಟ ಮಕ್ಕಳಿರ್ಬೋದಂತ, ಆದರೆ ಕೆಟ್ಟ ತಾಯಿ ಎಲ್ಲೂ ಇಲ್ಲಂತ. ತಾಯಿ ಮನಸ್ಸಿನೊಳಗೆ ಅಂತಾಳ, ಏನೇ ಆದರೂ ಸಹಿತ ನನಗಾಗಲಿ, ನನ್ನ ಮಗ ಆರಾಮಾಗಲಿ ಅಂಥೇಳಿ ಒಂದು ಮುಟ್ಟಿಗೆ ಅಕ್ಕಿ ಉಡಿಯೊಳಗೆ ಹಾಕ್ಕೊಂಡಾಳ. ಎಲ್ಲರೂ ಹೊಳ್ಳಿ ಹೊಂಟಾರ, ಈಕಿದು ಸೇವಾ ಮುಗಿಸಿ ಹೊಂಟಾಳ. ಸಿದ್ಧಾರೂಢರು ಕುಂತಾರ, ಪಾಳೆ ಹಚ್ಚಿ ನಮಸ್ಕಾರ ಮಾಡಕತ್ತಾರ. ಮನಸ್ಸಿನೊಳಗೆ ಏನೋ ಒಂದು ವಿಷಾದ, ದುಃಖದೊಳಗನ ಬಂದ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾಳ. ಉಡಿ ಒಳಗೆ ಕಟ್ಕೊಂಡಂಥ ಅಕ್ಕಿ ಚೆಲ್ಲಿ ಬಿಡ್ತು ಸಿದ್ಧಾರೂಢರ ಮುಂದೆ. ನಾ ಕಳ್ಳ್ಯಾದೆ ಕಳ್ಳ್ಯಾದೆ, ಸದ್ಗುರುನಾಥ ನನ್ನನ್ನು ಶಾಪ ಕೊಟ್ಟ ಸುಡ್ತಾನ ಅಂಥೇಳಿ ದುಃಖ ಪಡಕತ್ತಾಳ. ಸಿದ್ಧಾರೂಢರು ತಾಯಿಗೆನ ತಾಯಿ, ಅವ್ರ ಕಣ್ಣೊಳಗೆ ನೀರು ತುಂಬೈತಿ. ಮಗಳ ಬಾಯಿಲಿ ಬಾ, ಬಡತನ ಅಂದ್ರೆ ಏನಂಥೇಳಿ ನಾ ಅನುಭವಿಸಿದನು ಬಾ, ಹೊಟ್ಟೆ ಹಸುವಂದ್ರೆ ಏನಂಥೇಳಿ ಕರ ನಾ ಅನುಭವಿಸಿದನು ಬಾ. ಯಾರೂ ಭಿಕ್ಷೆ ನೀಡದೇ ಇದ್ದಂತಹ ಸಮಯದೊಳಗೆ ಕೆರೆ ದಂಡೆ ಒಳಗಿದ್ದಂಥ ತಿಳಿ ಮಣ್ಣನ್ನು ತಿಂದು ಕೆರೆ ನೀರು ಕುಡಿದು ಬದುಕಿದನು ಬಾ ಮಗಳ ಅಂಥೇಳಿ ರಾಚಪ್ಪನ ಕರಿತಾರ. ರಾಚ ಬಾರೋ, ನಮ್ಮವ್ಗ ಆಶೀರ್ವಾದ ಮಾಡಬೇಕಾಗೈತಿ, ಒಂದು ಮರ ತುಂಬ ಅಕ್ಕಿ ತೊಗೊಂಡು ಬಾರೋ. ಕಣ್ಣಾಗ ನೀರು ಹೊಂಟವ ಹೆಣ್ಮಗಳಿಗೆ, ಎಂಥ ಸದ್ಗುರುನಾಥಪ್ಪ ಇವ ಅಂತ. ರಾಚಪ್ಪ ಓಡಿ ಹೋಗಿ ಒಂದು ಮರ ತುಂಬ ಅಕ್ಕಿ ತೊಗೊಂಡು ಬಂದು ಸಿದ್ಧಾರೂಢರ ಕೈ ಒಳಗೆ ಕೊಟ್ಟಾನ.
ಒಮ್ಮೆ ಆ ಬಡವ ಹೆಣ್ಮಗಳನ್ನು ನೋಡ್ತಾರೆ, ಇನ್ನೊಮ್ಮೆ ಮರದೊಳಗೆ ತುಂಬಿದಂಥ ಅಕ್ಕಿಯನ್ನು ನೋಡ್ತಾರೆ. ಯವ್ವ, ಆರು ಮೀರಿ ಮೂರು ಏರಿ ಆರೂಢ ಅನಿಸ್ಕೊಂಡಂಥ ಈ ಸಿದ್ಧಾರೂಢ ಇವತ್ತು ನಿನಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ತಾನೆ. ಹಿಡಿ ಮಗಳ ಉಡಿ ಅಂಥೇಳಿ ಆಕಿ ಉಡಿ ಒಳಗೆ ಮರದೊಳಗಿನ ಅಕ್ಕಿ ಹಾಕ್ಕೊಂತ ಹೇಳಕತ್ತಾರೆ. ಏನಂದ್ರೆ, ಇವತ್ತಿನಿಂದ ಏಳೇಳು ಜನ್ಮ ಪರ್ಯಂತರವಾಗಿ ನಿನ್ನ ಮನೆಯೊಳಗೆ ಅನ್ನಪೂರ್ಣೇಶ್ವರಿ ಶಾಶ್ವತವಾಗಿ ನೆಲೆಸ್ಲಿವ. ನಿಮ್ಮ ಮನೆಯೊಳಗೆ ಇವತ್ತಿನಿಂದ ಯಾರೂ ಹಸಿವಿನಿಂದ ಮಲ್ಕೊಳ್ಳೋದು ಬೇಡ. ಎಂಥ ಕರುಣೆ, ಎಂಥ ಆಶೀರ್ವಾದ. ಮಠದಾಗಿನ ಅಕ್ಕಿ ತುಡುಗು ಮಾಡಿದಂಥ ಬಡವ ಹೆಣ್ಮಗಳಿಗೆ ಎಂಥ ಆಶೀರ್ವಾದ ಮಾಡಿದರು. ಅದಕ್ಕೆ ಇವರನ್ನು ಕರೆದ್ರು ಏನಂದರೆ ಕರುಣೆಯ ಸಾಗರ ಅಂತ ಹೇಳಿ ಕರು. ಎಂಥ ಕರುಣೆ, ಎಂಥ ಪ್ರೀತಿ, ಎಂಥ ಒಂದು ಭಕ್ತರ ಮ್ಯಾಲ ಮೃದುವಾದ ಮನಸ್ಸಂತ. ಹೆತ್ತ ತಾಯಿಗೆ ಹೆಂಗೆ ಮಕ್ಕಳಿಗೆ ದುಃಖ ಆದ್ರೆ ನೋಡೋಕ್ಕಾಗೋದಿಲ್ಲ, ಹಂಗೆ ಸಿದ್ಧಾರೂಢರಿಗೆ ತಮ್ಮ ಭಕ್ತರಿಗೆ ದುಃಖ ಆದ್ರೆ ನೋಡೋಕ್ಕಾಗೋದಿಲ್ಲ. ಆದ್ರೆ ನಾವು ಎಷ್ಟೋ ಜನ್ಮದ ಕರ್ಮ ಮಾಡಿರ್ತೀವಿ, ಅದಕ್ಕೆ ನಾವು ಅನುಭವಿಸ್ತಿರ್ತೀವಿ ಅಷ್ಟೆ. ಇಂಥ ಕರುಣಾಸಾಗರ, ಇಂಥ ಕಾರುಣ್ಯ ಸಿಂಧು ನಮ್ಮೆಲ್ಲರಿಗೂ ಸಿಕ್ಕಿದ್ದ ನಮ್ಮದೆಷ್ಟೋ ಜನ್ಮದ ಪುಣ್ಯ ಐತಿ. ಅದಕ್ಕೆ ಈ ಕರುಣಾಮೂರ್ತಿಯ ಕರುಣೆಯನ್ನು ನಾವೆಲ್ಲರೂ ಸಹಿತ ಪಡೆಯೋಣ. ನಮ್ಮ ಜನ್ಮವನ್ನೂ ನಾವು ಸಾರ್ಥಕ ಮಾಡ್ಕೊಳ್ಳೋಣ. ಅದು ಯಾವಾಗ ಸಾಧ್ಯಪ್ಪ ಅಂದ್ರೆ, ಏನು ದುಃಖ ಬಂದರೂ ಸಹಿತ ನಕ್ಕೊಂತ ಎದುರಿಸೋದು, ಸದ್ಗುರುನಾಥ ನೀನ ಅಂತ ಹೇಳ್ಕಾರ ಅವನ ಮೇಲೆ ಅಚಲವಾದಂಥ ನಂಬಿಕೆಯನ್ನು ಇಡೋದು, ಇದೇ ದಾರಿ ಅವನ ಕರುಣೆಯನ್ನು ಸಂಪಾದಿಸಿಕೊಳ್ಳಿಕ್ಕೆ. ನಮ್ಮೆಲ್ಲರ ಮೇಲೂ ಸಹಿತ ಆ ಸದ್ಗುರು ಸಿದ್ಧಾರೂಢರು ಕರುಣಾಸಾಗರರು ಕರುಣೆಯನ್ನು ತೋರಿಸಲಿ ಅಂತ ಹೇಳಿಕರ ಅವರ ಶ್ರೀಚರಣದೊಳಗೆ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.